ರುಚಿ ಮತ್ತು ಅಭಿಷೇಕ್ ಆಫೀಸಿಗೆ ಹೊರಡುವಾಗ ಮನೆಯ ಬಾಗಿಲು ಮುಚ್ಚುತ್ತಾ ರುಚಿ ಅಭಿಷೇಕ್ಗೆ ಹೇಳುತ್ತಾಳೆ, ಅಭಿ, ಇವತ್ತು ಆಫೀಸಿಂದ ಮನೆಗೆ ಬರುವಾಗ ನೀನು ತರಕಾರಿ ತಗೊಂಡು ಬರ್ತೀಯಾ ಅಂತ ಕೇಳುತ್ತಾಳೆ. ಯಾಕೆ, ನೀನು ಎಲ್ಲಿಗೆ ಹೋಗ್ತಾ ಇದೀಯಾ? ದಿನಾಲೂ ನೀನೇ ತಗೊಂಡು ಬರ್ತೀಯ, ಇವತ್ತು ನಾನೇಕೆ ತಗೊಂಡು ಬರಲಿ ಅಂತ ಕೇಳುತ್ತಾನೆ. ಅಭಿ, ಅಮ್ಮಗೆ ಸ್ವಲ್ಪ ಹುಷಾರಿಲ್ವಂತೆ, ಅದಕ್ಕೆ ನಾನು ಆಫೀಸಿಂದ ಅಮ್ಮನ ಮನೆಗೆ ಹೋಗುತ್ತೇನೆ, ಬರಬೇಕಾದ್ರೆ ನನಗೆ ಲೇಟ್ ಆಗುತ್ತೆ, ಅದಕ್ಕೆ ಹೇಳ್ತಾ ಇದ್ದೀನಿ ಅಂತ ಹೇಳುತ್ತಾಳೆ. ಅಭಿ ಹೇಳುತ್ತಾನೆ, ನನಗೂ ಆಫೀಸಲ್ಲಿ ಮೀಟಿಂಗ್ ಇದೆ, ನನಗೂ ಮನೆಗೆ ಬರೋಕ್ಕೆ ಲೇಟ್ ಆಗುತ್ತೆ, ನಾನು ತರುವುದಿಲ್ಲ. ಮತ್ತೆ ಇದೇನು ನಿನ್ನ ದಿನದ ಕೆಲಸ, ಎರಡು ದಿವಸ ಬಿಟ್ಟು ಮೂರನೇ ದಿವಸ ಅಮ್ಮನ ಮನೆಗೆ ಹೋಗ್ತೀಯ, ಬರ್ತಾ ಬರ್ತಾ ನಿಂದು ಜಾಸ್ತಿನೇ ಆಯಿತು ನೋಡು ಅಲ್ಲಿಗೆ ಹೋಗುವುದು. ವಾರದಲ್ಲಿ ಎರಡು ವಾರದಲ್ಲಿ ಒಂದು ಸಲ ಅಂದರೆ ಅರ್ಥ ಆಗುತ್ತೆ, ನೀನು ಮೂರು ದಿನದಲ್ಲಿ ಒಂದು ಸರಿ ಅಮ್ಮಗೆ ಹುಷಾರಿಲ್ಲ ಅಪ್ಪಗೆ ಹುಷಾರಿಲ್ಲ ಅಂತ ಹೇಳಿ ಹೋಗ್ತಾನೇ ಇರ್ತೀಯ. ಇವತ್ತು ಆ ಕಡೆ ಹೋಗುವುದು ಏನೂ ಅವಶ್ಯಕತೆ ಇಲ್ಲ, ಈ ಕಡೆ ಮನೆಯ ಕಡೆಗೆ ಬಾ ಅಂತ ಅಭಿ ಹೇಳುತ್ತಾನೆ. ರುಚಿ ಅಭಿಯ ಮಾತು ಕೇಳಿ ತುಂಬ ಅಪ್ಸೆಟ್ ಆಗುತ್ತಾಳೆ. ಅಭಿ, ನಿನಗೆ ಗೊತ್ತಲ್ಲ, ಅಪ್ಪ ಅಮ್ಮಗೆ ನೋಡಿಕೊಳ್ಳುವವರು ಯಾರೂ ಇಲ್ಲ, ಅವರಿಗೆ ನಾನು ಒಬ್ಬಳೇ ಮಗಳು, ಮತ್ತೆ ಅವರಿಗೆ ಹುಷಾರಿರದಿದ್ದಾಗ ಅವರಿಗೆ ಯಾರು ನೋಡಿಕೊಳ್ಳಬೇಕು? ನಾನು ಮದುವೆ ಆಗುವ ಮುಂಚೆನೇ ನಿನಗೆ ಹೇಳಿದ್ದೆ, ಅಪ್ಪ ಅಮ್ಮಗೆ ನೋಡಿಕೊಳ್ಳುವ ಜವಾಬ್ದಾರಿ ನನ್ನದು, ನೀನು ಇದಕ್ಕೆ ಒಪ್ಪಿದರೆ ನಾನು ನಿನ್ನನ್ನು ಮದುವೆ ಆಗುತ್ತೇನೆ ಅಂತ. ಆವಾಗ ನೀನು ನನ್ನ ಮಾತಿಗೆ ಒಪ್ಪಿದ್ದೆ. ಆದರೆ ಈಗ ಯಾಕೆ ಅಮ್ಮನ ಮನೆಗೆ ಹೋಗಲು ಬಿಡುತ್ತಿಲ್ಲ ಅಂತ ಕೇಳುತ್ತಾಳೆ. ಇಷ್ಟು ದಿವಸ ನೋಡಿಕೊಂಡಿದೆಯಲ್ಲ ನಿಮ್ಮ ಅಪ್ಪ ಅಮ್ಮಗೆ, ಅವರಿಗೆ ಸ್ವಲ್ಪ ಜ್ವರ ಬಂದರೂ ಅವರ ಮನೆಗೆ ಹೋಗುತ್ತೇನೆ ಅಂತ ಹೇಳ್ತೀಯ. ಎಷ್ಟೆಲ್ಲ ಚಿಕ್ಕ ಚಿಕ್ಕ ವಿಷಯಕ್ಕೆಲ್ಲ ಅಲ್ಲಿಗೆ ಹೋಗುವುದು ಏನು ಅವಶ್ಯಕತೆ ಇದೆ? ಈ ಕಡೆ ನಿನ್ನ ಮನೆಯ ಕಡೆಗೂ ಸ್ವಲ್ಪ ಗಮನವಿರಲಿ, ಇವತ್ತು ನಿಮ್ಮ ಅಮ್ಮನ ಮನೆಗೆ ಹೋಗಬೇಡ ಅಂತ ಅಭಿ ಹೇಳುತ್ತಾನೆ. ಆವಾಗ ರುಚಿ ಹೇಳುತ್ತಾಳೆ, ಅಭಿ, ನಾನು ನಿನ್ನ ಮಾತು ಕೇಳುವುದಿಲ್ಲ, ನಾನು ಅಮ್ಮನ ಮನೆಗೆ ಹೋಗುತ್ತೇನೆ ಅಂತ ಹೇಳುತ್ತಾಳೆ. ಆವಾಗ ಕೋಪದಲ್ಲಿ ಅಭಿ ಹೇಳುತ್ತಾನೆ, ಹೋಗುವುದಿದ್ರೆ ಹೋಗು, ಮತ್ತೆ ಈ ಕಡೆ ಮನೆಗೆ ಬರಬೇಡ, ಅಲ್ಲೇ ಇರು, ನಿಮ್ಮ ಅಪ್ಪ ಅಮ್ಮಗೆ ನೋಡಿಕೊಳ್ಳುತ್ತಾ ಅಂತ ಹೇಳಿ ಅಭಿ ಆಫೀಸ್ಗೆ ಹೋಗುತ್ತಾನೆ. ಆವಾಗ ರುಚಿವು ಆಫೀಸ್ಗೆ ಹೋಗುತ್ತಾಳೆ. ಆಫೀಸಲ್ಲಿ ಅವಳಿಗೆ ಮನಸ್ಸೇ ಬರುವುದಿಲ್ಲ. ಅಭಿ ಆಡಿದ ಮಾತೆ ಅವಳ ತಲೆಯಲ್ಲಿ ನಡೆಯುತ್ತಿತ್ತು. ಅವಳು ಆಫೀಸ್ ಮುಗಿಸಿಕೊಂಡು ಮಧ್ಯಾಹ್ನ ಮನೆಗೆ ಹೊರಡಲು ರೆಡಿಯಾಗುತ್ತಾಳೆ. ಆದರೆ ಅವಳಿಗೆ ಅರ್ಥ ಆಗುವುದಿಲ್ಲ ಎಲ್ಲಿಗೆ ಹೋಗುವುದು ಅಂತ. ಅಮ್ಮನ ಮನೆಗೆ ಹೋಗುವುದಾ ಅಥವಾ ಮನೆಗೆ ಹೋಗುವುದಾ ಅಂತ ದಾರಿಯಲ್ಲಿ ನಿಂತು ಬಿಡುತ್ತಾಳೆ. ಅಭಿ ಈ ಕಡೆ ಈ ಕಡೆ ಹೀಗ್ಯಾಕೆ ಮಾಡುತ್ತಿದ್ದಾನೆ? ಮೊದಲು ಏನು ಅನ್ನುತ್ತಿರಲಿಲ್ಲ, ಈಗ ಅವನಿಗೆ ನನ್ನ ಮೇಲೆ ಪ್ರೀತಿನೇ ಉಳಿಯಲಿಲ್ಲ, ನನ್ನ ಮೇಲೆ ಅವನಿಗೆ ಕಾಳಜಿನೇ ಇಲ್ಲ ಅಂತ ಅಂದುಕೊಳ್ಳುತ್ತಾ ನಿಂತು ಬಿಡುತ್ತಾಳೆ. ಅಷ್ಟರಲ್ಲಿ ಅವಳ ಗೆಳತಿಯ ಕರೆ ಬರುತ್ತೆ. ರುಚಿ ಕಾಲ್ ರಿಸೀವ್ ಮಾಡಿ ಗೆಳತಿಗೆ ಮೆಲ್ಲಗೆ ಮಾತಾಡುತ್ತಾಳೆ. ಅವಳ ಗೆಳತಿ ರುಚಿಯ ಧ್ವನಿಯನ್ನು ಕೇಳಿ, ಏನಾಗಿದೆ ರುಚಿ, ತುಂಬ ಅಪ್ಸೆಟ್ ಇದ್ದ ಹಾಗೆ ಕಾಣ್ತಾ ಇದೆಯಾ ಅಂತ ಕೇಳುತ್ತಾಳೆ.
ಆವಾಗ ರುಚಿ ಹೇಳುತ್ತಾಳೆ, ಏನಿಲ್ಲ ಕಣೆ, ಏನು ಮಾಡಬೇಕು ಅಂತ ಒಂದು ತಿಳಿತಾ ಇಲ್ಲ. ಈ ಕಡೆ ಅಪ್ಪ ಅಮ್ಮಗೆ ನೋಡಿಕೊಳ್ಳುವವರು ಯಾರೂ ಇಲ್ಲ. ಈ ವಿಷಯ ಅಭಿಗೆ ಚೆನ್ನಾಗಿ ಗುರುತಿದೆ. ಆದರೂ ಅವನು ನನಗೆ ಅಮ್ಮನ ಮನೆಗೆ ಹೋಗಲು ಬೇಡ ಅಂತ ಹೇಳುತ್ತಿದ್ದಾನೆ. ಇವತ್ತು ನಾನು ಅಮ್ಮನ ಮನೆಗೆ ಹೋಗುತ್ತೇನೆ ಅಂತ ಹೇಳಿದರೆ ಅಲ್ಲಿಗೆ ಹೋಗು, ಮನೆಗೆ ಬರಬೇಡ ಅಂತ ಕೋಪದಲ್ಲಿ ಹೇಳಿದ್ದಾನೆ. ನಾನು ಏನು ಮಾಡಲಿ, ಅವನಿಗೆ ನನ್ನ ಸಿಚುವೇಶನ್ ಅರ್ಥ ಆಗಬೇಕು. ಇಂಥ ಸಮಯದಲ್ಲಿ ಅವನು ನನ್ನ ಜೊತೆ ಕೊಡಬೇಕು, ಅದನ್ನು ಬಿಟ್ಟು ಹಾಗೆ ಹೀಗೆ ಅಂತ ನನ್ನ ಮೇಲೆ ರೇಗಾಡುತ್ತಿದ್ದಾನೆ. ನಾನು ಆ ಕಡೆ ನೋಡ್ಲಾ ಈ ಕಡೆ ನೋಡ್ಲಾ, ನನಗೆ ತುಂಬ ಸಾಕಾಗಿ ಹೋಗ್ಬಿಟ್ಟಿದೆ ಕಣೆ ಇವರ ಮಧ್ಯ ಅಂತ ತನ್ನ ಗೆಳತಿಗೆ ಹೇಳುತ್ತಾಳೆ. ರುಚಿ, ನೀನೊಂದು ಕೆಲಸ ಮಾಡು, ನೀನು ಸ್ವಲ್ಪ ದಿವಸ ಅಭಿಯಿಂದ ದೂರ ಇರು, ಆವಾಗ ಅವನಿಗೆ ಅರಿವಾಗುತ್ತೆ. ನೀನಿರದೆ ಮನೆಯಲ್ಲಿ ಒಬ್ಬನೇ ಇದ್ದಾಗ ನಿನ್ನಿಂದ ದೂರ ಅವನಿಗೆ ಇರಲು ಸಾಧ್ಯವಾಗುತ್ತಾ ಅಥವಾ ಇಲ್ವಾ ಅಂತ ನೋಡು ಅಂತ ಹೇಳುತ್ತಾಳೆ. ಹೌದು, ನೀನು ಹೇಳ್ತಾ ಇರುವುದು ಸರಿ ಇದೆ, ಹಾಗೆ ಮಾಡ್ತೀನಿ, ಆದರೆ ಎಲ್ಲಿಗೆ ಹೋಗುವುದು ಅಂತ ರುಚಿ ಹೇಳುತ್ತಾಳೆ. ಅವಳ ಗೆಳತಿ ಹೇಳುತ್ತಾಳೆ, ನೀನು ಒಂದು ಕೆಲಸ ಮಾಡು, ನನ್ನ ಹತ್ರ ಬಂದು ಉಳಿದುಕೋ, ಈಗ ಮನೆಯಲ್ಲಂತೂ ನಾನೊಬ್ಬಳೇ ಇದ್ದೆ ಅಂತ ಅವಳ ಗೆಳತಿ ಹೇಳುತ್ತಾಳೆ. ಸರಿ ಆಯಿತು, ನಾನು ಆ ಕಡೆ ಬರ್ತೀನಿ ಅಂತ ಹೇಳಿ ರುಚಿ ತನ್ನ ಗೆಳತಿಯ ಮನೆಗೆ ಹೋಗುತ್ತಾಳೆ. ರುಚಿ ಅವಳ ಗೆಳತಿಯ ಮನೆಗೆ ಹೋದ ಮೇಲೆ ಅವಳ ಅಪ್ಪ ಅಮ್ಮಗೆ ಕರೆ ಮಾಡಿ ಹೇಳುತ್ತಾಳೆ, ಅಭಿ ನಿಮಗೆ ಕರೆ ಮಾಡಿ ಕೇಳಿದರೆ ನಾನು ಇಲ್ಲಿ ಇದ್ದ ವಿಷಯ ಅವರಿಗೆ ಹೇಳಬೇಡಿ ಅಂತ ಹೇಳುತ್ತಾಳೆ. ಅಭಿ ಆಫೀಸಿಂದ ಮನೆಗೆ ಬಂದು ನೋಡುತ್ತಾನೆ, ರುಚಿ ಮನೆಯಲ್ಲಿ ಇರುವುದಿಲ್ಲ. ರುಚಿ ಮನೆಯಲ್ಲಿ ಇರದನ್ನು ನೋಡಿ ಅಭಿ ಅಂದುಕೊಳ್ಳುತ್ತಾನೆ, ನನಗೆ ಗೊತ್ತು ಇವಳು ಇವಳದ್ದೇ ಮಾಡುತ್ತಾಳೆ, ಇವಳ ಅಪ್ಪ ಅಮ್ಮನ ಮನೆಗೆ ಹೋಗಬೇಡ ಅಂತ ಹೇಳಿದ್ರು ಮತ್ತೆ ಹೋಗಿದ್ದಾಳೆ ಅಂತ ಅಂದುಕೊಂಡು ಸುಮ್ಮನಾಗುತ್ತಾನೆ. ಮಧ್ಯರಾತ್ರಿಯವರೆಗೂ ರುಚಿ ಬರುವುದನ್ನು ಕಾಯುತ್ತಾನೆ, ಆದರೆ ರುಚಿ ಮನೆಗೆ ಬರುವುದಿಲ್ಲ. ನಾನು ಬೆಳಗ್ಗೆ ಇವಳಿಗೆ ಕೋಪದಲ್ಲಿ ಮನೆಗೆ ಬರಬೇಡ ಅಂತ ಹೇಳಿದ್ದೆ, ಅದಕ್ಕೆ ಮನೆಗೆ ಬರಲಿಲ್ಲವೇನೋ ಅಂತ ತಿಳಿದು ಅವನು ಮಲಗುತ್ತಾನೆ. ಅಷ್ಟರಲ್ಲಿ ಆವಾಗೆ ಮಧ್ಯರಾತ್ರಿಯಲ್ಲಿ ರುಚಿಯ ತಂದೆ ಅಭಿಗೆ ಕರೆ ಮಾಡುತ್ತಾರೆ. ಇವರು ಇಷ್ಟು ಹೊತ್ತಲ್ಲಿ ನನಗೆ ಯಾಕೆ ಕರೆ ಮಾಡಿದ್ದಾರೆ ಅಂತ ಅಭಿ ಕಾಲ್ ರಿಸೀವ್ ಮಾಡುತ್ತಾನೆ. ಆ ಕಡೆಯಿಂದ ರುಚಿಯ ತಂದೆ ಹೇಳುತ್ತಾರೆ, ಅಭಿ ಇವತ್ತು ರುಚಿ ಮನೆಗೆ ಬರ್ತೀನಿ ಅಂತ ಹೇಳಿದ್ಲು, ಆದರೆ ಮನೆಗೆ ಬರಲಿಲ್ಲ. ರುಚಿ ಅಲ್ಲೇ ಇದ್ದಾಳ, ಅವಳಿಗೆ ಕರೆ ಮಾಡಿದೆ, ಅವಳ ಫೋನ್ ಸ್ವಿಚ್ ಆಫ್ ಹೇಳುತ್ತಿದೆ, ಅದಕ್ಕೆ ನಿಮಗೆ ಕರೆ ಮಾಡಿ ಕೇಳುತ್ತಿದ್ದೇನೆ ಅಂತ ಹೇಳುತ್ತಾರೆ. ಅಭಿ ಮಾವನ ಮಾತು ಕೇಳಿ ಅವನಿಗೆ ತುಂಬ ಗಾಬರಿಯಾಗುತ್ತೆ. ಏನು ಹೇಳ್ತಾ ಇದ್ದೀರಾ, ರುಚಿ ಅಲ್ಲಿ ಬಂದಿಲ್ವಾ? ಅವಳು ಮನೆಯಲ್ಲಿಯೂ ಸಹ ಇಲ್ಲ, ಅವಳು ನಿಮ್ಮ ಹತ್ರನೇ ಬಂದಿದ್ದಾಳೆ ಅಂತ ನಾನು ಸುಮ್ಮನಾದೆ ಅಂತ ಅಭಿ ಹೇಳುತ್ತಾನೆ. ನನ್ನ ಮಗಳು ಎಲ್ಲಿಗೆ ಹೋಗಿರಬೇಕು ಅಂತ ಅವಳ ಅಪ್ಪ ಹೇಳುತ್ತಾನೆ. ಅಭಿ ಕರೆಯನ್ನು ಕಟ್ ಮಾಡಿ ರುಚಿಯ ಎಲ್ಲ ಫ್ರೆಂಡ್ಸ್ಗಳಿಗೆ ಕರೆ ಮಾಡಿ ಕೇಳುತ್ತಾನೆ, ರುಚಿ ಬಂದಿದ್ದಾಳಾ ಅಂತ. ಆದರೆ ಎಲ್ಲರೂ ಇಲ್ಲ ಅಂತ ಹೇಳುತ್ತಾರೆ. ಈಗ ಅಭಿಗೆ ತುಂಬ ಚಿಂತೆ ಆಗುತ್ತೆ. ನಾನು ಯಾಕಾದರೂ ಅವಳ ಮೇಲೆ ಕೋಪ ಮಾಡಿಕೊಂಡೆ, ಅವಳು ಎಲ್ಲಿಗೆ ಹೋಗಿರಬೇಕು ಅಂತ ತುಂಬ ಗಾಬರಿಯಾಗುತ್ತಾನೆ. ಅವಳ ಜೊತೆ ಏನಾದರೂ ಹೆಚ್ಚು ಕಡಿಮೆ ಆಗಿಲ್ಲ ತಾನೆ ಅಂತ ಅಂದುಕೊಂಡು ಮಧ್ಯರಾತ್ರಿಯಲ್ಲಿ ಅವಳಿಗೆ ಹುಡುಕಲು ಹೋಗುತ್ತಾನೆ.
ಹೊರಗಡೆ ಎಲ್ಲ ಕಡೆ ಹೋಗಿ ಹುಡುಕಿದರೂ ರುಚಿ ಎಲ್ಲಿಯೂ ಸಿಗುವುದಿಲ್ಲ. ಅಭಿ ಸಪ್ಪಗೆ ಮುಖ ಮಾಡಿಕೊಂಡು ಮನೆಗೆ ಬರುತ್ತಾನೆ. ಅವನಿಗೆ ಇಡೀ ರಾತ್ರಿ ನಿದ್ದೆನೇ ಬರುವುದಿಲ್ಲ. ರುಚಿ ಎಂಥ ಪರಿಸ್ಥಿತಿಯಲ್ಲಿ ಇರಬಹುದು ಅಂತ ಅಂದುಕೊಂಡು ಅವಳಿಗೆ ನೆನೆದು ಅವನ ಕಣ್ತುಂಬಿ ಬರುತ್ತೆ. ಹೀಗೆ ಎರಡು ದಿವಸ ಆ ಕಡೆ ಈ ಕಡೆ ಎಲ್ಲ ಕಡೆಗೂ ಹುಡುಕುತ್ತಾನೆ, ನನ್ನ ಮಾತಿಂದ ಸಿಟ್ಟಾಗಿ ಎಲ್ಲಾದರೂ ಹೋಗಿರಬೇಕು ಅಂತ. ಆದರೆ ರುಚಿ ಎಲ್ಲಿಯೂ ಸಿಗುವುದಿಲ್ಲ. ಈಗ ಅಭಿ ತಾಳ್ಮೆ ಕಳೆದುಕೊಳ್ಳುತ್ತಾನೆ. ರುಚಿ ಸಿಗದನ್ನು ನೋಡಿ ಒಳಗಿನಿಂದ ಪೂರ್ತಿ ಮುರಿದು ಬೀಳುತ್ತಾನೆ. ಮನೆಗೆ ಬಂದ ಮೇಲೆ ಅಂದು ರಾತ್ರಿ ವಿಚಾರ ಮಾಡುತ್ತಾನೆ. ಬೆಳಗ್ಗೆ ಪೊಲೀಸ್ ಸ್ಟೇಷನ್ಗೆ ಹೋಗಿ ರಿಪೋರ್ಟ್ ಬರೆಸಿ ಬರಬೇಕು ಅಂತ ಅಂದುಕೊಂಡು ಊಟ ಮಾಡದೇನೆ ಸುಮ್ಮನೆ ಕುಂತು ಬಿಡುತ್ತಾನೆ. ಅಷ್ಟರಲ್ಲಿ ರುಚಿ ಅಮ್ಮ ಅಪ್ಪ ಮನೆಗೆ ಬರುತ್ತಾರೆ. ಅವರಿಗೆ ನೋಡಿ ಅಭಿ ತುಂಬ ಅಳುತ್ತಾನೆ ಮತ್ತು ಹೇಳುತ್ತಾನೆ, ಎಲ್ಲವೂ ನನ್ನದೇ ತಪ್ಪು. ನಾನು ಅವಳಿಗೆ ಆವತ್ತು ಹಾಗೆಲ್ಲ ಮಾತಾಡಬಾರದಿತ್ತು. ಕೋಪದಲ್ಲಿ ಏನೇನೋ ಹೇಳಿಬಿಟ್ಟೆ. ಅವಳಿಂದ ದೂರ ಇರೋಕ್ಕೆ ನನಗೆ ಆಗ್ತಾ ಇಲ್ಲ. ದಿನಾಲೂ ಅವಳು ನನ್ನ ಮುಂದೆ ಇದ್ದರೆ ಅವಳ ಮಹತ್ವ ಏನಂತ ನನಗೆ ಅರ್ಥ ಆಗ್ತಾ ಇರಲಿಲ್ಲ. ಆದರೆ ಈಗ ಅವಳು ಇಲ್ಲಿ ಇರದಿದ್ದಾಗ ನನ್ನ ಜೀವನದಿಂದ ಏನೋ ಒಂದು ಬೆಲೆ ಬಾಳುವುದನ್ನು ಕಳೆದುಕೊಂಡು ಬಿಟ್ಟಿದ್ದೇನೆ ಅಂತ ಅನ್ನಿಸ್ತಾ ಇದೆ. ಅವಳಿಗೆ ಬಿಟ್ಟು ನಾನು ಹೇಗಿರಲಿ ಅಂತ ತುಂಬ ಅಳುತ್ತಾನೆ. ಆವಾಗ ರುಚಿಯ ಅಮ್ಮ ಅಪ್ಪ ಅಭಿಗೆ ಹೇಳುತ್ತಾರೆ, ರುಚಿ ಅವಳ ಸ್ನೇಹಿತಳ ಮನೆಯಲ್ಲಿದ್ದಾಳೆ ಅಂತ. ಅದನ್ನು ಕೇಳಿ ಅವನಿಗೆ ಜೀವ ಬಂದಂತಾಗುತ್ತದೆ. ನೀವು ನಿಜ ಹೇಳ್ತಾ ಇದ್ದೀರಾ ಅಂತ ಕೇಳುತ್ತಾನೆ. ನಾನು ಅವಳ ಹತ್ರ ಹೀಗೆ ಹೋಗುತ್ತೇನೆ, ಅವಳಿಗೆ ಹೀಗೆ ಕರೆದುಕೊಂಡು ಬರುತ್ತೇನೆ ಅಂತ ಹೋಗಲು ರೆಡಿಯಾಗುತ್ತಾನೆ. ಮಧ್ಯರಾತ್ರಿ ಆದ ಕಾರಣ ಅವನ ಅತ್ತೆ ಮಾವ ಹೇಳುತ್ತಾರೆ, ಈಗ ಹೋಗಬೇಡಿ, ನಾಳೆ ಬೆಳಗ್ಗೆ ಹೋಗಿ ಕರೆದುಕೊಂಡು ಬನ್ನಿ ಅಂತ ಹೇಳುತ್ತಾರೆ. ಆದರೆ ಅಭಿ ಅವರ ಮಾತು ಕೇಳುವುದಿಲ್ಲ. ಆವಾಗಲೇ ರುಚಿ ಹತ್ರ ಓಡಿ ಹೋಗುತ್ತಾನೆ. ಅಭಿ ರುಚಿ ಹತ್ರ ಹೋದ ನಂತರ ಅವಳಿಗೆ ನೋಡಿ ಅವನಿಗೆ ತುಂಬ ದುಃಖವಾಗುತ್ತದೆ. ಅವನು ದುಃಖ ತಡೆಯದೇನೆ ಅವಳಿಗೆ ಅಪ್ಪಿಕೊಂಡು ತುಂಬ ಅಳುತ್ತಾನೆ. ಮತ್ತೆ ಹೇಳುತ್ತಾನೆ, ಇನ್ಮುಂದೆ ನಾನು ನಿನ್ನ ಮೇಲೆ ಕೋಪ ಮಾಡಿಕೊಳ್ಳುವುದಿಲ್ಲ. ನನಗೆ ಗೊತ್ತು, ನಿಮ್ಮ ಅಪ್ಪ ಅಮ್ಮಗೆ ನೀನು ನೋಡಿಕೊಳ್ಳುವುದರ ಜೊತೆಗೆ ನಾನು ನೋಡಿಕೊಳ್ಳಬೇಕಾಗಿತ್ತು. ಆದರೆ ನಾನು ನಿನಗೂ ಅಲ್ಲಿಗೆ ಹೋಗಲು ಬಿಡುತ್ತಿರಲಿಲ್ಲ. ನನ್ನನ್ನು ಕ್ಷಮಿಸು. ಈಗ ಮುಂದೆ ನಾನು ಹೀಗೆ ಮಾಡುವುದಿಲ್ಲ. ಮತ್ತೆ ನನಗೆ ಪ್ರಾಮಿಸ್ ಮಾಡು, ಇನ್ಮುಂದೆ ನನ್ನನ್ನು ಬಿಟ್ಟು ನೀನು ಎಲ್ಲಿಗೂ ಹೋಗುವುದಿಲ್ಲ ಅಂತ ಅಂತ ಅಭಿ ರುಚಿಗೆ ಹೇಳುತ್ತಾನೆ. ರುಚಿಯೂ ಸಹ ಅಳುತ್ತಾ ಹ್ಞೂ ಅಂತ ಹೇಳುತ್ತಾಳೆ. ಅವರಿಬ್ಬರು ಒಬ್ಬರಿಗೊಬ್ಬರು ಬಿಟ್ಟು ಮೂರೇ ದಿವಸ ಬೇರೆ ಉಳಿದರೆ ಅವರ ಮಧ್ಯೆ ಎಂತಹ ಪ್ರೀತಿ ಇದೆ ಅಂತ ಅವರಿಗೆ ಅರ್ಥ ಆಗುತ್ತೆ. ಆವಾಗ ಅವರಿಬ್ಬರಿಗೂ ಅನಿಸುತ್ತೆ, ನಾವು ಒಬ್ಬರನ್ನೊಬ್ಬರು ಬಿಟ್ಟು ಬದುಕಲು ಸಾಧ್ಯವಿಲ್ಲ ಅಂತ. ಸ್ನೇಹಿತರೆ, ಕತೆ ಇಷ್ಟ ಆದರೆ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗೋಣ ಇನ್ನೊಂದು ಕಥೆಯೊಂದಿಗೆ.